Abhivrudhi lifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ DeepakGuruji ಮಾಡುವ ಪ್ರಣಾಮಗಳು. ಸೊ ಈಗ ಮೊನ್ಮೊನ್ನೆ ತಾನೇ ಒಂದು ವಿಡಿಯೋ ಮಾಡಿದ್ವಿ, ದೀಪದ ಕೆಳಗಡೆ ಅಕ್ಷತೆ ಇಟ್ಟಾಗ ಯಾವ ರೀತಿ ಪ್ರತಿಫಲ ಸಿಗುತ್ತೆ ಅಂತ ತಿಳಿಸಿದೆ. ಆಗ ಸುಮಾರು ಜನ ಕಮೆಂಟ್ ಅಲ್ಲಿ ತಿಳಿಸಿದ್ರಿ, ಗುರುಜಿ ಯಾವ ಎಣ್ಣೆ ಬಳಸ್ಬೇಕು ದೀಪ ಪೂಜೆ ಮಾಡೋದಕ್ಕೆ ಅಂತ ಕೇಳ್ತಾ ಇದ್ರಿ. ಸೊ ಇವತ್ತು ಯಾವ ದೀಪದ ಎಣ್ಣೆ ಬಳಸಬಾರ್ದು ದೇವ್ರನ್ನ ಪೂಜೆ ಮಾಡ್ಬೇಕಾದ್ರೆ, ಮತ್ತೆ ಯಾವ ಎಣ್ಣೆ ಬಳಸಿದ್ರೆ ಬಹಳ ಒಳ್ಳೇದು ಅನ್ನೋದನ್ನ ಇವತ್ತಿನ ಎಪಿಸೋಡ್ ಅಲ್ಲಿ ತಿಳಿಸ್ತಾ ಬರ್ತೀನಿ. ಮೊದಲಿಗೆ ಏನಾದ್ರು ಈ ಅಡ್ಗೆ ಬಳಸುವಂತ ಎಣ್ಣೆಗಳನ್ನ ದೇವ್ರ ದೀಪ ಪೂಜೆ ಮಾಡ್ತಿದ್ರೆ ಅದನ್ನ ನಿಲ್ಸ್ಬೇಕಾಗ್ತದೆ. ಅದು ತುಂಬಾನೇ ಒಂದು ಕೆಟ್ಟ ಪರಿಣಾಮ ಕೊಡುತ್ತೆ ಅಥವಾ ದಾರಿದ್ರ್ಯ ಕೂಡ ಬಂದ್ಬಿಡತ್ತೆ. ಅದ್ರಲ್ಲೂ ಕೂಡ ಈ ಕಡಲೆಕಾಯಿ ಎಣ್ಣೆ ಆಗ್ಬೋದು ಅಥವಾ ಸನ್ಫ್ಲವರ್ ಆಯಿಲ್ ಆಗ್ಬೋದು, ಈ ಎಣ್ಣೆಯಲ್ಲಿ ದೇವ್ರದ್ದು ದೀಪನ ಹಚ್ಚುವಂಥದ್ದು ಬೇಡ. ಸೊ ಆದ್ಮೇಲೆ ಸೊ ಯಾವ ದೀಪದ ಎಣ್ಣೆ ತುಂಬಾ ಒಳ್ಳೇದು ಅಂತಂದ್ರೆ ನೋಡಿ, ಎಸ್ಪೆಷಲಿ ಈ ತುಪ್ಪದ ದೀಪ ಹಚ್ಚೋದ್ರಿಂದ ಬಹಳಷ್ಟು ಒಂದು ಸಕ್ಸಸ್ ನ ಕೊಡುತ್ತೆ. ಮನೆಗೂ ಕೂಡ ಆ ಏನು ಆ ತುಪ್ಪದ ಘಮ ಇರ್ಬೋದು, ಆ ತುಪ್ಪದ ಒಂದು ವೈಬ್ರೇಷನ್ಸ್ ಇರ್ಬೋದು, ಅದೆಲ್ಲವೂ ಕೂಡ ಬಹಳ ಒಂದು ಎಲ್ಲಾ ಕೆಲಸವನ್ನು ಕೂಡ ಸಿದ್ಧಿಯಾಗೋದ್ರಲ್ಲಿ ನಮ್ಗೆ ಹೆಲ್ಪ್ ಮಾಡುತ್ತೆ. ಸೊ ತುಪ್ಪದ ದೀಪನ ಮನೆ ದೇವರಿಗೆ ಅಥವಾ ವಿನಾಯಕನಿಗೆ ಅಥವಾ ಲಕ್ಷ್ಮೀ ದೇವರಿಗೆ ಪೂಜೆ ಮಾಡುವಂಥದ್ದು ಬಹಳನೇ ಒಂದು ಸಕ್ಸಸ್ ನ ಕೊಡುತ್ತೆ. ಅದಾದ್ಮೇಲೆ ಕೊಬ್ಬರಿ ಎಣ್ಣೆಯಲ್ಲಿ ನೀವು ಪೂಜೆ ಮಾಡೋದ್ರಿಂದ, ಕೊಬ್ಬರಿ ಎಣ್ಣೆಯಲ್ಲಿ ಪ್ಯೂರ್ ಕೊಬ್ಬರಿ ಎಣ್ಣೆ ಹಾಕ್ಬೇಕು. ನಿಮ್ಗೆ ತಲೆಗೆ ಹಾಕುವಂತ ಕೊಬ್ಬರಿ ಎಣ್ಣೆ ಬಳಸುವಂಥದ್ದು ಬೇಡ. ನೀವೇ ಕೊಬ್ಬರಿಯಿಂದ ಮಾಡಿಸ್ಕೊಂಡು ಏನ್ ಬರ್ತಿರಲ್ಲ ಆ ಎಣ್ಣೆಯಿಂದ ದೀಪ ಹಚ್ಚೋದ್ರಿಂದ ಆ ದೈವದ ಒಂದು ಒಲವು ಸಿಗುತ್ತೆ, ಅಥವಾ ದೈವಿಕ ಒಂದು ನಾವು ಬರ್ಮಾಡ್ಕೊಳ್ಳೋದಕ್ಕೆ ಅಥವಾ ಅದು ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ಬಹಳಷ್ಟು ಒಂದು ಸಪೋರ್ಟ್ ಮಾಡುವಂತ ಎಣ್ಣೆ ಆಗತ್ತೆ. ಅದೇ ರೀತಿ ಹರಳೆಣ್ಣೆ ಬಂದ್ಬಿಟ್ಟು ಏನ್ ಮಾಡುತ್ತೆ ಅಂತಂದ್ರೆ ಮನೇಲಿರುವಂತ ಜನರಿಗೆ ಒಂದು ಹೊಗಳಿಕೆ ಸಿಗುವಂತದ್ದಾಗತ್ತೆ ಅಥವಾ ಒಂದು ನೇಮ್ ಫೇಮ್ ಸಿಗುವಂತದ್ದಾಗತ್ತೆ. ಸೊ ಅದೇ ರೀತಿ ನೆಕ್ಸ್ಟ್ ಬರೋದಾದ್ರೆ ನಮ್ಮ ಈ ಎಳ್ಳೆಣ್ಣೆ ಅಂತ ಏನ್ ಬರ್ತದೆ, ಎಳ್ಳೆಣ್ಣೆ ಬಳಸೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತದೆ. ಅದಾದ್ಮೇಲೆ ನೆಕ್ಸ್ಟ್ ಬರುವಂತದ್ದು ಈ ಬೇವಿನ ಎಣ್ಣೆ. ಸೊ ಈ ಬೇವಿನ ಎಣ್ಣೆ ಬಳಸೋದ್ರಿಂದ ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯದಲ್ಲಿ ಏನಾದ್ರು ಸಂಬಂಧಗಳಲ್ಲಿ ವಿರಸ ಇದ್ರೆ ಅಥವಾ ಏನಾದ್ರು ಚಿಕ್ಕ ಪುಟ್ಟ ಮುನಿಸು ಇದ್ರೆ ಅದೆಲ್ಲವೂ ಕೂಡ ಶಮನ ಆಗುತ್ತೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ಬಹಳ ಸಿಂಪಲ್ ಆಗಿ ಯಾವ ದೀಪದ ಎಣ್ಣೆಗಳನ್ನ ಬಳಕೆ ಮಾಡೋದ್ರಿಂದ ಯಾವ ರೀತಿ ಪ್ರತಿಫಲ ಸಿಗುತ್ತೆ ಅನ್ನೋ ತಿಳಿಸಿದೀನಿ. ಆಮೇಲೆ ತುಂಬಾ ಜನ ಪೂಜೆ ಮಾಡಲಿಕ್ಕೆ ಅಂತಾನೆ ಎಣ್ಣೆ ಸಿಗುತ್ತೆ, ಸೊ ಅದನ್ನು ಕೂಡ ಬಳಸ್ತಾರೆ, ಅದು ಕೂಡ ಬಳಸ್ಬೋದು. ಅದೇ ಐದು ಎಣ್ಣೆಗಳ ಮಿಕ್ಸ್ಚರ್ ಇರುವಂತದನ್ನ ಬಳಸ್ತಾರೆ ಎಷ್ಟೋ ಜನ, ಅಥವಾ ದೀಪದ ಎಣ್ಣೆ ಅಂತಾನೆ ಬರುತ್ತೆ, ಅದನ್ನು ಕೂಡ ಹಚ್ಚುವಂಥದ್ದು ನಾವು ನೋಡಿರ್ತೀವಿ, ಅದನ್ನು ಕೂಡ ಹಚ್ಬೋದು. ಬಟ್ ಎಸ್ಪೆಷಲಿ ಅಮ್ಮನವ್ರಿಗೆ ಹಚ್ಚುವಂಥದ್ದಾದ್ರೆ ತುಪ್ಪದ ದೀಪ ಹಚ್ಚೋದು ಅಥವಾ ಹಳ್ಳೆಣ್ಣೆ ಹಚ್ಚೋದು ಅಥವಾ ಎಳ್ಳೆಣ್ಣೆಯಿಂದ ಹಚ್ಚುವಂತ ದೀಪಗಳು ಬಹಳಷ್ಟು ಒಂದು ಸಕ್ಸಸ್ ಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ಯಾವ ದೀಪನ ಹಚ್ಬೇಕು, ಯಾವ ದೀಪದ ಒಂದು ಆ ಏನೋ ಎಣ್ಣೆನ ಬಳಸಬಾರ್ದು ಅನ್ನೋದು ತಿಳ್ಕೊಂಡಿದೀವಿ. ಮುಂದಿನ ಸಂಚಿಕೆಗಳಲ್ಲಿ ದೀಪ ಅನ್ನೋದು ಎಷ್ಟು ಉದ್ದ ಇರ್ಬೇಕು, ಒಂದು ಚಿಕ್ಕ ದೀಪ ಹಚ್ಬೇಕಾ ಅಥವಾ ಮಣ್ಣಿನ ದೀಪ ಹಚ್ಬೇಕಾ ಅಥವಾ ಎಷ್ಟು ಉದ್ದ ಇರುವಂತ ದೀಪ ಹಚ್ಬೇಕು ಅಥವಾ ದೊಡ್ಡ ದೊಡ್ಡ ದೀಪಾಲಯ ಕಂಬಗಳನ್ನ ಬಳಸ್ಬೇಕಾ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಬರ್ತೀನಿ. ಸೊ ಇನ್ನೂ ಯಾವ್ದಾದ್ರು ವಿಷಯದ ಬಗ್ಗೆ ನಿಮಗೆ ತಿಳ್ಕೊಳಕ್ ಆಸಕ್ತಿ ಇದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದೀನಿ. ವಂದನೆಗಳು.